ನಮಸ್ಕಾರ ಸ್ನೇಹಿತರೆ, ನಮ್ಮ ಸಮುದಾಯಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಲ್ಲಿ ನಾವು ಶಕ್ತಿ, ಆರೋಗ್ಯ ಮತ್ತು ಸಾಮರ್ಥ್ಯದಿಂದ ತುಂಬಿರುವ ಜೀವನವನ್ನು ನಡೆಸುವ ರಹಸ್ಯಗಳನ್ನು ಅನ್ವೇಷಿಸುತ್ತೇವೆ. ಇಂದು ನಾವು ಇಡೀ ಬ್ರಹ್ಮಾಂಡದಲ್ಲಿ ನಮಗೆ ತಿಳಿದಿರುವ ಅತ್ಯಂತ ಶಕ್ತಿಶಾಲಿ ಯಂತ್ರದ ಬಗ್ಗೆ ಆಳವಾಗಿ ತಿಳಿಯಲಿದ್ದೇವೆ. ಇದು ಯಾವುದೇ ಪ್ರಯೋಗಾಲಯದಲ್ಲಿ ಕುಳಿತಿರುವ ಸೂಪರ್ ಕಂಪ್ಯೂಟರ್ ಅಲ್ಲ ಮತ್ತು ಇದು ನಿಮ್ಮ ಜೇಬಿನಲ್ಲಿರುವ ಸ್ಮಾರ್ಟ್ಫೋನ್ ಕೂಡ ಅಲ್ಲ. ಇದು ನಿಮ್ಮ ಎರಡು ಕಿವಿಗಳ ನಡುವೆ ಇರುವ ಸುಮಾರು 1.5 ಕೆಜಿ ತೂಕದ ಅಂಗ, ಅದೇ ನಿಮ್ಮ ಮೆದುಳು. ನೀವು ಎಂದಾದರೂ ಯಾವುದಾದರೂ ಕೆಲಸಕ್ಕೆಂದು ಒಂದು ಕೋಣೆಯೊಳಗೆ ಹೋಗಿ ನಂತರ ಅಲ್ಲಿಗೆ ಏಕೆ ಹೋದಿರಿ ಎಂಬುದನ್ನೇ ಸಂಪೂರ್ಣವಾಗಿ ಮರೆತು ಹೋಗಿದ್ದೀರಾ? ನೀವು ಎಂದಾದರೂ ಪರೀಕ್ಷೆಗೆ ಓದಲು ಅಥವಾ ಪ್ರೆಸೆಂಟೇಷನ್ಗೆ ತಯಾರಾಗಲು ಕುಳಿತಾಗ ಪ್ರತಿ 5 ಸೆಕೆಂಡಿಗೆ ಒಮ್ಮೆ ನಿಮ್ಮ ಮನಸ್ಸು ಎಲ್ಲೆಲ್ಲೋ ಅಲೆದಾಡಿದಂತೆ ನಿಮಗೆ ಅನುಭವವಾಗಿದೆಯೇ? ನಿಮ್ಮ ಆಲೋಚನೆಗಳನ್ನು ಮಂಜು ಮುಸುಕಿದಂತೆ ಅಥವಾ ಮೆಂಟಲ್ ಫಾಗ್ ಆವರಿಸಿದಂತೆ ಭಾಸವಾಗುತ್ತಿದೆಯೇ? ಇದರಿಂದಾಗಿ ಸರಳವಾದ ಹೆಸರುಗಳು ಅಥವಾ ದಿನಾಂಕಗಳನ್ನು ನೆನಪಿಸಿಕೊಳ್ಳುವುದು ಕೂಡ ಕಷ್ಟವಾಗುತ್ತಿದೆಯೇ? ಇವುಗಳಲ್ಲಿ ಯಾವುದಕ್ಕಾದರೂ ನಿಮ್ಮ ಉತ್ತರ ಹೌದು ಎಂದಾಗಿದ್ದರೆ ದಯವಿಟ್ಟು ಚಿಂತಿಸಬೇಡಿ. ನೀವು ನಿಮ್ಮ ಬುದ್ಧಿಶಕ್ತಿಯನ್ನು ಕಳೆದುಕೊಳ್ಳುತ್ತಿಲ್ಲ, ಬದಲಾಗಿ ನಿಮ್ಮ ಗಮನವನ್ನು ಸೆಳೆಯಲು ಅಥವಾ ಡಿಸ್ಟ್ರಾಕ್ಟ್ ಮಾಡಲು ವಿನ್ಯಾಸಗೊಳಿಸಲಾದ ಜಗತ್ತಿನಲ್ಲಿ ನೀವು ವಾಸಿಸುತ್ತಿದ್ದೀರಿ ಅಷ್ಟೇ. ನಾವಿಂದು ಮಾಹಿತಿಯ ಪ್ರವಾಹ ಇರುವ ಯುಗದಲ್ಲಿ ವಾಸಿಸುತ್ತಿದ್ದೇವೆ. ಇಲ್ಲಿ ನಮ್ಮ ಏಕಾಗ್ರತೆಯ ಅವಧಿಯು ಅಥವಾ ಅಟೆನ್ಷನ್ ಸ್ಪ್ಯಾನ್ ಒಂದು ಗೋಲ್ಡ್ ಫಿಶ್ಗಿಂತಲೂ ಕಡಿಮೆಯಾಗಿದೆ. ಆದರೆ ಸ್ನೇಹಿತರೆ, ನನ್ನ ಹತ್ತಿರ ನಿಮಗೊಂದು ಒಳ್ಳೆಯ ಸುದ್ದಿ ಇದೆ. ನಿಮ್ಮ ಮೆದುಳು ಸೀಮಿತ ಜಾಗವನ್ನು ಹೊಂದಿರುವ ಫಿಕ್ಸ್ಡ್ ಹಾರ್ಡ್ ಡ್ರೈವ್ ಅಲ್ಲ. ಇದು ಪ್ಲಾಸ್ಟಿಕ್ ಸ್ವಭಾವವನ್ನು ಹೊಂದಿದೆ, ಅಂದರೆ ನ್ಯೂರೋಪ್ಲಾಸ್ಟಿಸಿಟಿ ಎಂಬ ಗುಣವನ್ನು ಹೊಂದಿದೆ. ಇದರ ಅರ್ಥವೇನೆಂದರೆ ಇದು ಯಾವುದೇ ವಯಸ್ಸಿನಲ್ಲಿ ಬದಲಾಗಬಹುದು, ಬೆಳೆಯಬಹುದು ಮತ್ತು ಸುಧಾರಿಸಬಹುದು. ಇಂದು ನಾವು ನಿಮ್ಮ ಮೆದುಳಿನ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಎರಡನ್ನೂ ಹೇಗೆ ಅಪ್ಗ್ರೇಡ್ ಮಾಡುವುದು ಎಂಬುದರ ಕುರಿತು ಮಾತನಾಡಲಿದ್ದೇವೆ. ನಿಮ್ಮ ನ್ಯೂರಾನ್ಗಳಿಗೆ ಶಕ್ತಿ ತುಂಬುವ ಸೂಪರ್ ಫುಡ್ಗಳು, ನಿಮ್ಮ ನೆನಪಿನ ಶಕ್ತಿಯನ್ನು ಚುರುಕುಗೊಳಿಸುವ ಪುರಾತನ ಆಯುರ್ವೇದ ಗಿಡಮೂಲಿಕೆಗಳು, ನಿಮ್ಮ ಏಕಾಗ್ರತೆಯನ್ನು ಹ್ಯಾಕ್ ಮಾಡುವ ಮಾನಸಿಕ ತಂತ್ರಗಳು ಮತ್ತು ನಿಮ್ಮ ಮೆದುಳನ್ನು ಅಕ್ಷರಶಃ ಬೆಳೆಸುವ ದೈಹಿಕ ವ್ಯಾಯಾಮಗಳ ಬಗ್ಗೆ ನಾವು ಚರ್ಚಿಸಲಿದ್ದೇವೆ. ಆದ್ದರಿಂದ ನಿಮ್ಮ ಫೋನ್ ನೋಟಿಫಿಕೇಶನ್ಗಳನ್ನು ಸ್ವಿಚ್ ಆಫ್ ಮಾಡಿ, ದೀರ್ಘವಾಗಿ ಉಸಿರು ತೆಗೆದುಕೊಳ್ಳಿ ಮತ್ತು ನಿಮ್ಮ ಬ್ರೈನ್ ಪವರ್ ಅಥವಾ ಮೆದುಳಿನ ಶಕ್ತಿಯನ್ನು ಹೆಚ್ಚಿಸುವ ಈ ಮಾಸ್ಟರ್ ಕ್ಲಾಸನ್ನು ಪ್ರಾರಂಭಿಸೋಣ. ನಿಮ್ಮ ಮೆದುಳಿನ ಜೈವಿಕ ವಾಸ್ತವತೆಯನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಇದನ್ನು ಪ್ರಾರಂಭಿಸೋಣ. ನಿಮ್ಮ ಮೆದುಳು ನಿಮ್ಮ ದೇಹದ ತೂಕದ ಕೇವಲ 2%ದಷ್ಟು ಮಾತ್ರ ಇದ್ದರೂ ಸಹ ಅದು ನಿಮ್ಮ ದೇಹದ ಒಟ್ಟು ಶಕ್ತಿಯ ಸುಮಾರು 20%ದಷ್ಟು ಭಾಗವನ್ನು ಬಳಸಿಕೊಳ್ಳುತ್ತದೆ. ಇದೊಂದು ಅತಿ ಹಸಿವಿನಿಂದ ಕೂಡಿದ ಅಂಗ. ಇದು ಸರಿಯಾಗಿ ಕೆಲಸ ಮಾಡಲು ಇದಕ್ಕೆ ಉತ್ತಮ ಗುಣಮಟ್ಟದ ಇಂಧನದ ಅಗತ್ಯವಿದೆ. ನಿಮ್ಮ ಬಳಿ ಒಂದು ಫೆರಾರಿ ಕಾರು ಇದೆ ಎಂದು ಊಹಿಸಿಕೊಳ್ಳಿ, ಆದರೆ ನೀವು ಅದಕ್ಕೆ ಅಗ್ಗದ ಕಲಬೆರಕೆ ಇಂಧನ ಅಥವಾ ಪೆಟ್ರೋಲನ್ನು ತುಂಬಿಸುತ್ತಿದ್ದೀರಿ. ಆಗ ಅದು ವೇಗವಾಗಿ ಓಡುತ್ತದೆಯಾ? ಖಂಡಿತ ಇಲ್ಲ. ಅದು ಕೆಮ್ಮುತ್ತಾ ನಿಧಾನವಾಗಿ ಚಲಿಸುತ್ತದೆ ಮತ್ತು ಅಂತಿಮವಾಗಿ ಕೆಟ್ಟು ನಿಂತು ಹೋಗುತ್ತದೆ.
ನಾವು ನಮ್ಮ ಮೆದುಳಿಗೆ ಸಕ್ಕರೆ ಮತ್ತು ಸಂಸ್ಕರಿಸಿದ ಜಂಕ್ ಫುಡ್ ಅನ್ನು ತಿನ್ನಿಸಿದಾಗಲೂ ಇದೇ ಆಗುತ್ತದೆ. ಸೂಪರ್ ಬ್ರೈನ್ಗೆ ಮೊದಲ ಹೆಜ್ಜೆ ಪೋಷಣೆ ಮತ್ತು ಮೆದುಳಿನ ಆಹಾರಗಳ ರಾಜ ಎಂದರೆ ಅದು ಅಕ್ರೋಟ್ ಅಥವಾ ವಾಲ್ನಟ್. ಪ್ರಕೃತಿಯು ನಮಗೆ ಇಲ್ಲಿ ಒಂದು ಸುಳಿವನ್ನು ನೀಡಿದೆ ಸ್ನೇಹಿತರೆ. ನೀವು ಎಂದಾದರೂ ವಾಲ್ನಟ್ ಕಾಳನ್ನು ಸೂಕ್ಷ್ಮವಾಗಿ ಗಮನಿಸಿದ್ದೀರಾ? ಅದು ಎಡ ಅರ್ಧಗೋಳ, ಬಲ ಅರ್ಧಗೋಳ ಮತ್ತು ನಾವು ಕಾರ್ಟೆಕ್ಸ್ ಎಂದು ಕರೆಯುವ ಸುಕ್ಕುಗಳು ಅಥವಾ ಮಡಿಕೆಗಳೊಂದಿಗೆ ಥೇಟ್ ಒಂದು ಸಣ್ಣ ಮಾನವ ಮೆದುಳಿನಂತೆಯೇ ಕಾಣುತ್ತದೆ. ಪ್ರಾಚೀನ ವೈದ್ಯಕೀಯ ಪದ್ಧತಿಯಲ್ಲಿ ನಾವು ಇದನ್ನು ಡಾಕ್ಟ್ರಿನ್ ಆಫ್ ಸಿಗ್ನೇಚರ್ಸ್ ಎಂದು ಕರೆಯುತ್ತೇವೆ. ಅಂದರೆ ಆಹಾರದ ಆಕಾರವು ಅದು ದೇಹದ ಯಾವ ಭಾಗಕ್ಕೆ ಒಳ್ಳೆಯದು ಎಂಬುದನ್ನು ಸೂಚಿಸುತ್ತದೆ. ವಾಲ್ನಟ್ಗಳಲ್ಲಿ ಒಮೆಗಾ-3 ಕೊಬ್ಬಿನಾಮ್ಲಗಳು, ಅದರಲ್ಲೂ ವಿಶೇಷವಾಗಿ DHA ತುಂಬಿರುತ್ತದೆ. DHA ನಿಮ್ಮ ಮಿದುಳಿನ ಕೋಶಗಳ ರಚನಾತ್ಮಕ ಅಂಶವಾಗಿದೆ. ಇದು ಕೋಶ ಪೊರೆಗಳನ್ನು ಅಥವಾ ಸೆಲ್ ಮೆಂಬ್ರೇನ್ಗಳನ್ನು ಮೃದುವಾಗಿ ಇಡುತ್ತದೆ. ಇದರಿಂದ ಸಂಕೇತಗಳು ಅವುಗಳ ಮೂಲಕ ತ್ವರಿತವಾಗಿ ಹಾದುಹೋಗುತ್ತವೆ. ನಿಮಗೆ ವೇಗವಾಗಿ ಯೋಚಿಸುವ ಶಕ್ತಿ ಬೇಕಾದರೆ ನಿಮಗೆ ಒಮೆಗಾ-3 ಅಗತ್ಯವಿದೆ. ಪ್ರತಿದಿನ ರಾತ್ರಿ 4ರಿಂದ 5 ವಾಲ್ನಟ್ ಅಥವಾ ಅಕ್ರೋಟ್ ಚೂರುಗಳನ್ನು ನೀರಿನಲ್ಲಿ ನೆನೆಸಿಟ್ಟು ಮರುದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಅವುಗಳನ್ನು ನೀರಿನಲ್ಲಿ ನೆನೆಸುವುದರಿಂದ ಅವುಗಳಲ್ಲಿರುವ ಆಂಟಿ ನ್ಯೂಟ್ರಿಯೆಂಟ್ಗಳು ಹೋಗುತ್ತವೆ ಮತ್ತು ಅವು ಸುಲಭವಾಗಿ ಜೀರ್ಣವಾಗುತ್ತವೆ. ಮುಂದೆ ನಾವು ಮೆದುಳಿಗೆ ಅತ್ಯುತ್ತಮವಾದ ಹಣ್ಣಿನ ಬಗ್ಗೆ ಮಾತನಾಡೋಣ, ಅದೇ ಬ್ಲೂಬೆರ್ರಿ. ಭಾರತದಲ್ಲಿ ತಾಜಾ ಬ್ಲೂಬೆರ್ರಿಗಳು ದುಬಾರಿಯಾಗಿದ್ದರೆ ಅಥವಾ ಸಿಗುವುದು ಕಷ್ಟವಾಗಿದ್ದರೆ ನೀವು ನೇರಳೆ ಹಣ್ಣು ಅಥವಾ ಒಣಗಿದ ಬ್ಲೂಬೆರ್ರಿಗಳನ್ನು ಆಯ್ಕೆ ಮಾಡಬಹುದು. ಈ ಕಡುಬಣ್ಣದ ಹಣ್ಣುಗಳಲ್ಲಿ ಫ್ಲಾವೆನಾಯ್ಡ್ಗಳು ಎಂಬ ಆಂಟಿ ಆಕ್ಸಿಡೆಂಟ್ಗಳು ತುಂಬಿರುತ್ತವೆ. ಈ ಆಂಟಿ ಆಕ್ಸಿಡೆಂಟ್ಗಳು ನಿಮ್ಮ ಮೆದುಳಿನಲ್ಲಿ ಸ್ವಚ್ಛತಾ ಸಿಬ್ಬಂದಿಯಂತೆ ವರ್ತಿಸುತ್ತವೆ. ಮೆದುಳಿನ ವಯಸ್ಸಾಗುವಿಕೆ ಮತ್ತು ಅಲ್ಝೈಮರ್ನಂತಹ ನರಗಳ ಕಾಯಿಲೆಗಳಿಗೆ ಮುಖ್ಯ ಕಾರಣವಾಗಿರುವ ಉರಿಯೂತ ಮತ್ತು ಆಕ್ಸಿಡೇಟಿವ್ ಒತ್ತಡವನ್ನು ಇವು ಕಡಿಮೆ ಮಾಡುತ್ತವೆ. ಬೆರ್ರಿ ಹಣ್ಣುಗಳನ್ನು ನಿಯಮಿತವಾಗಿ ತಿನ್ನುವ ಜನರಲ್ಲಿ ಅರಿವಿನ ಸಾಮರ್ಥ್ಯ ಕುಸಿಯುವ ಪ್ರಮಾಣ ನಿಧಾನವಾಗಿರುತ್ತದೆ ಎಂದು ಅಧ್ಯಯನಗಳು ತೋರಿಸಿವೆ. ಇದನ್ನು ನಿಮ್ಮ ಮೆದುಳಿನ ಸರ್ಕ್ಯೂಟ್ಗಳಿಗೆ ತುಕ್ಕು ಹಿಡಿಯದಂತೆ ತಡೆಯುವ ರಕ್ಷಣೆ ಎಂದು ಭಾವಿಸಿ. ಅಡುಗೆ ಮನೆಯ ಮತ್ತೊಂದು ಶಕ್ತಿಯುತ ಘಟಕಾಂಶವೆಂದರೆ ಅರಿಶಿನ. ಆದರೆ ನೀವು ಕೇವಲ ಹಸಿ ಅರಿಶಿನ ಪುಡಿಯನ್ನು ತಿಂದರೆ ಸಾಲದು. ಅರಿಶಿನದಲ್ಲಿರುವ ಕರ್ಕ್ಯುಮಿನ್ ಎಂಬ ಸಕ್ರಿಯ ಸಂಯುಕ್ತವು ರಕ್ತ ಮತ್ತು ಮೆದುಳಿನ ತಡೆಗೋಡೆಯನ್ನು ದಾಟಿ ಡೋಪಮೈನ್ ಮತ್ತು ಸಿರೋಟೋನಿನ್ ಅನ್ನು ಹೆಚ್ಚಿಸಲು ಸಹಾಯ ಮಾಡಬೇಕಾದರೆ ಅದಕ್ಕೆ ಒಬ್ಬ ಸಹಾಯಕರ ಅಗತ್ಯವಿದೆ. ಆ ಸಹಾಯಕನೇ ಕರಿಮೆಣಸು. ನೀವು ಅರಿಶಿನ ಹಾಲು ಕುಡಿಯುವಾಗ ಅಥವಾ ಅಡುಗೆಯಲ್ಲಿ ಅರಿಶಿನ ಬಳಸುವಾಗ ಅದರಲ್ಲಿ ಒಂದು ಚಿಟಿಕೆ ಕರಿಮೆಣಸಿನ ಪುಡಿ ಇದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಈ ಸಂಯೋಜನೆಯು ಕರ್ಕ್ಯುಮಿನ್ನ ಹೀರಿಕೊಳ್ಳುವಿಕೆಯನ್ನು 2000% ಹೆಚ್ಚಿಸುತ್ತದೆ. ಇದು ಮೆದುಳಿನ ಮಂಜನ್ನು ಅಥವಾ ಬ್ರೈನ್ ಫಾಗ್ ಅನ್ನು ತೆರವುಗೊಳಿಸಲು ಮತ್ತು ಮನಸ್ಥಿತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಈಗ ನಾನು ವಿದ್ಯಾರ್ಥಿಗಳಿಗೆ ಇಷ್ಟವಾಗುವ ಒಂದು ರಹಸ್ಯವನ್ನು ಹಂಚಿಕೊಳ್ಳಬಯಸುತ್ತೇನೆ, ಅದೇ ಡಾರ್ಕ್ ಚಾಕ್ಲೇಟ್. ಹೌದು, ನೀವು ಕೇಳಿದ್ದು ನಿಜ. ಆದರೆ ನೀವು ಸೂಪರ್ ಮಾರ್ಕೆಟ್ ಕೌಂಟರ್ನಲ್ಲಿ ನೋಡುವ ಸಕ್ಕರೆ ತುಂಬಿದ ಮಿಲ್ಕ್ ಚಾಕ್ಲೇಟ್ ಬಾರ್ಗಳ ಬಗ್ಗೆ ನಾನು ಹೇಳುತ್ತಿಲ್ಲ.
ಕನಿಷ್ಠ 70% ಕೋಕೋ ಇರುವ ಡಾರ್ಕ್ ಚಾಕ್ಲೇಟ್ ಬಗ್ಗೆ ನಾನು ಮಾತನಾಡುತ್ತಿದ್ದೇನೆ. ಕೋಕೋದಲ್ಲಿ ಕೆಫೀನ್ ಮತ್ತು ಆಂಟಿ ಆಕ್ಸಿಡೆಂಟ್ಸ್ ಇದ್ದು, ಇವು ಮೆದುಳಿಗೆ ರಕ್ತದ ಹರಿವನ್ನು ಹೆಚ್ಚಿಸುತ್ತವೆ. ಸುಧಾರಿತ ರಕ್ತ ಪರಿಚಲನೆ ಎಂದರೆ ನಿಮ್ಮ ನ್ಯೂರಾನ್ಸ್ಗಳಿಗೆ ಹೆಚ್ಚು ಆಮ್ಲಜನಕ ಮತ್ತು ಗ್ಲೂಕೋಸ್ ಸಿಗುತ್ತದೆ. ಇದು ಉತ್ತಮ ಏಕಾಗ್ರತೆ ಮತ್ತು ಪ್ರತಿಕ್ರಿಯೆ ಸಮಯಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ಅಧ್ಯಯನ ಮಾಡುವಾಗ ಒಂದು ಸಣ್ಣ ಡಾರ್ಕ್ ಚಾಕ್ಲೇಟ್ ಚೂರನ್ನು ತಿನ್ನುವುದು ನಿಜಕ್ಕೂ ಒಂದು ಸ್ಮಾರ್ಟ್ ತಂತ್ರವಾಗಿದೆ. ಆದರೆ ಇದರಲ್ಲಿರುವ ಸಕ್ಕರೆಯ ಕಾರಣದಿಂದ ಇದನ್ನು ಮಿತವಾಗಿ ಸೇವಿಸಿ. ಹಾಗೆಯೇ ನಾವು ಅತ್ಯಂತ ಮೂಲಭೂತ ಪೋಷಕಾಂಶವಾದ ನೀರನ್ನು ಮರೆಯಬಾರದು. ನಿಮ್ಮ ಮೆದುಳು 80% ನೀರಿನಿಂದ ಮಾಡಲ್ಪಟ್ಟಿದೆ. ಸೌಮ್ಯವಾದ ನಿರ್ಜಲೀಕರಣ ಅಥವಾ ಡಿಹೈಡ್ರೇಷನ್ ಕೂಡ ನಿಮ್ಮ ಮೆದುಳಿನ ಅಂಗಾಂಶವನ್ನು ಕುಗ್ಗಿಸಬಹುದು ಮತ್ತು ನಿಮ್ಮ ಅಲ್ಪಾವಧಿಯ ಸ್ಮರಣೆ ಮತ್ತು ಗಮನವನ್ನು ದುರ್ಬಲಗೊಳಿಸಬಹುದು. ನೀವು ಯಾವುದಾದರೂ ಸಮಸ್ಯೆಯಲ್ಲಿ ಸಿಕ್ಕಿಹಾಕಿಕೊಂಡಂತೆ ಅನಿಸಿದರೆ ಅಥವಾ ತಲೆನೋವು ಬರುತ್ತಿದೆ ಎಂದು ಅನಿಸಿದರೆ, ನೋವು ನಿವಾರಕ ಮಾತ್ರೆ ತೆಗೆದುಕೊಳ್ಳುವ ಮೊದಲು ದೊಡ್ಡ ಲೋಟ ನೀರು ಕುಡಿಯಿರಿ. ಅನೇಕ ಬಾರಿ ನಿಮ್ಮ ಮೆದುಳಿಗೆ ಕೇವಲ ಬಾಯಾರಿಕೆಯಾಗಿರುತ್ತದೆ ಅಷ್ಟೇ. ಈಗ ಅಡುಗೆ ಮನೆಯಿಂದ ಪ್ರಾಚೀನ ಗ್ರಂಥಗಳತ್ತ ಸಾಗುತ್ತಾ ಆಯುರ್ವೇದದ ಖಜಾನೆಯನ್ನು ಅನ್ವೇಷಿಸೋಣ. ಆಧುನಿಕ ನರವಿಜ್ಞಾನ ಅಸ್ತಿತ್ವಕ್ಕೆ ಬರುವ ಎಷ್ಟೋ ಮೊದಲೇ ನಮ್ಮ ಪೂರ್ವಜರು ಮನಸ್ಸಿನ ರಹಸ್ಯಗಳನ್ನು ತಿಳಿದಿದ್ದರು. ಅವರು ಮೇಧ್ಯ ರಸಾಯನಗಳು ಅಥವಾ ಬುದ್ಧಿಶಕ್ತಿಯನ್ನು ಸುಧಾರಿಸುವ ನಿರ್ದಿಷ್ಟ ಗಿಡಮೂಲಿಕೆಗಳನ್ನು ಗುರುತಿಸಿದ್ದರು. ಇವುಗಳಲ್ಲಿ ಅತ್ಯಂತ ಪ್ರಸಿದ್ಧವಾದುದು ಬ್ರಾಹ್ಮಿ. ಬ್ರಾಹ್ಮಿ ಅಥವಾ ಬಕೋಪಾ ಮೊನ್ನಿಯರಿ ಎಂಬುದು ತೇವ ಪ್ರದೇಶಗಳಲ್ಲಿ ಬೆಳೆಯುವ ಒಂದು ಸಣ್ಣ ಬಳ್ಳಿ. ಕುತೂಹಲಕಾರಿ ಸಂಗತಿಯೆಂದರೆ ಬ್ರಾಹ್ಮಿ ಗಿಡದ ಎಲೆಯು ಮೆದುಳಿನ ಸೆರೆಬೆಲ್ಲಂ ಭಾಗದಂತೆಯೇ ಕಾಣುತ್ತದೆ. ಬ್ರಾಹ್ಮಿ ಒಂದು ಅಡಾಪ್ಟೋಜೆನ್ ಆಗಿದೆ, ಅಂದರೆ ಇದು ಒತ್ತಡಕ್ಕೆ ಹೊಂದಿಕೊಳ್ಳಲು ದೇಹಕ್ಕೆ ಸಹಾಯ ಮಾಡುತ್ತದೆ. ಆದರೆ ಇದರ ಮುಖ್ಯ ಶಕ್ತಿಯು ಮೆದುಳಿನಲ್ಲಿ ನೆನಪನ್ನು ಗಟ್ಟಿಗೊಳಿಸುವುದರಲ್ಲಿದೆ. ನೀವು ಕಲಿತದ್ದನ್ನು ನೆನಪಿಟ್ಟುಕೊಳ್ಳಲು ಇದು ಸಹಾಯ ಮಾಡುತ್ತದೆ. ನೀವು ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಯಾಗಿದ್ದರೆ ಬ್ರಾಹ್ಮಿ ನಿಮ್ಮ ಉತ್ತಮ ಸ್ನೇಹಿತನಾಗಬಹುದು. ಇದು ಮನಸ್ಸನ್ನು ಶಾಂತಗೊಳಿಸುತ್ತದೆ, ಆತಂಕವನ್ನು ಕಡಿಮೆ ಮಾಡುತ್ತದೆ ಮತ್ತು ದೃಶ್ಯ ಮಾಹಿತಿಯನ್ನು ಪ್ರಕ್ರಿಯೆಗೊಳಿಸುವ ವೇಗವನ್ನು ಸುಧಾರಿಸುತ್ತದೆ. ನೀವು ಬ್ರಾಹ್ಮಿಯನ್ನು ಪುಡಿ ರೂಪದಲ್ಲಿ ಜೇನುತುಪ್ಪ ಅಥವಾ ತುಪ್ಪದೊಂದಿಗೆ ಬೆರೆಸಿ ತೆಗೆದುಕೊಳ್ಳಬಹುದು ಅಥವಾ ಟ್ಯಾಬ್ಲೆಟ್ ರೂಪದಲ್ಲಿಯೂ ತೆಗೆದುಕೊಳ್ಳಬಹುದು. ಆದರೆ ಸರಿಯಾದ ಡೋಸೇಜ್ಗಾಗಿ ಯಾವಾಗಲೂ ಆಯುರ್ವೇದ ವೈದ್ಯರನ್ನು ಸಂಪರ್ಕಿಸಿ. ಮತ್ತೊಂದು ರತ್ನವೆಂದರೆ ಶಂಖಪುಷ್ಪಿ. ಈ ಸಸ್ಯದ ಹೂವು ಶಂಖದ ಆಕಾರವನ್ನು ಹೋಲುತ್ತದೆ, ಆದ್ದರಿಂದ ಇದಕ್ಕೆ ಈ ಹೆಸರು ಬಂದಿದೆ. ಶಂಖಪುಷ್ಪಿಯು ಮಾನಸಿಕ ಆಯಾಸಕ್ಕೆ ನಂಬಲಾಗದಷ್ಟು ಪರಿಣಾಮಕಾರಿಯಾಗಿದೆ. ನೀವು ಗಂಟೆಗಟ್ಟಲೆ ಕೆಲಸ ಮಾಡುವಾಗ ಅಥವಾ ಓದುವಾಗ ನಿಮ್ಮ ಮೆದುಳು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಳ್ಳಲು ನಿರಾಕರಿಸುವ ಭಾವನೆ ನಿಮಗೆ ಗೊತ್ತಿರಬಹುದು. ಅದೇ ಮಾನಸಿಕ ಆಯಾಸ. ಶಂಖಪುಷ್ಪಿಯು ನರಮಂಡಲವನ್ನು ಪುನಶ್ಚೇತನಗೊಳಿಸುತ್ತದೆ. ಇದು ಓಡುತ್ತಿರುವ ಆಲೋಚನೆಗಳನ್ನು ಶಾಂತಗೊಳಿಸುತ್ತದೆ ಮತ್ತು ಸ್ಪಷ್ಟತೆಯನ್ನು ಉತ್ತೇಜಿಸುತ್ತದೆ. ಇದನ್ನು ಸಾಮಾನ್ಯವಾಗಿ ಸಿರಪ್ ರೂಪದಲ್ಲಿ ನೀಡಲಾಗುತ್ತದೆ ಮತ್ತು ಇದು ತುಂಬಾ ಸುರಕ್ಷಿತ ಎಂದು ಪರಿಗಣಿಸಲಾಗಿದೆ. ನಂತರ ಅಶ್ವಗಂಧ ಇದೆ. ಅಶ್ವಗಂಧವು ದೈಹಿಕ ಶಕ್ತಿಗೆ ಪ್ರಸಿದ್ಧವಾಗಿದ್ದರೂ ಮೆದುಳಿನ ಮೇಲೆ ಅದರ ಪ್ರಭಾವ ಆಳವಾಗಿದೆ.
ದೀರ್ಘಕಾಲದ ಒತ್ತಡವು ಕಾರ್ಟಿಸೋಲ್ ಎಂಬ ಹಾರ್ಮೋನ್ ಅನ್ನು ಉತ್ಪಾದಿಸುತ್ತದೆ. ಕಾರ್ಟಿಸೋಲ್ನ ಹೆಚ್ಚಿನ ಮಟ್ಟವು ನೆನಪಿನ ಶಕ್ತಿಗೆ ಕಾರಣವಾಗಿರುವ ಹಿಪೋಕ್ಯಾಂಪಸ್ ಎಂಬ ಪ್ರದೇಶದಲ್ಲಿನ ಮೆದುಳಿನ ಕೋಶಗಳನ್ನು ಅಕ್ಷರಶಃ ಕೊಲ್ಲುತ್ತದೆ. ಅಶ್ವಗಂಧವು ಕಾರ್ಟಿಸೋಲ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ, ಒತ್ತಡದಿಂದ ಆಗುವ ಹಾನಿಯಿಂದ ನಿಮ್ಮ ಮೆದುಳನ್ನು ರಕ್ಷಿಸುತ್ತದೆ. ನಿಮ್ಮನ್ನು ಶಾಂತವಾಗಿ ಇರಿಸುವ ಮೂಲಕ ನಿಮ್ಮ ಮೆದುಳು ಅದರ ಉನ್ನತ ಕಾರ್ಯಗಳನ್ನು ಮಾಡಲು ಇದು ಅನುವು ಮಾಡಿಕೊಡುತ್ತದೆ. ಈಗ ನಾವು ಮೂಢನಂಬಿಕೆ ಎಂದು ಕಡೆಗಣಿಸಲ್ಪಡುವ, ಆದರೆ ವಾಸ್ತವವಾಗಿ ಶುದ್ಧ ವಿಜ್ಞಾನವಾಗಿರುವ ಸಾಂಪ್ರದಾಯಿಕ ಭಾರತೀಯ ಪದ್ಧತಿಯ ಬಗ್ಗೆ ಮಾತನಾಡೋಣ. ನಾನು ಮೂಗಿನ ಹೊಳ್ಳೆಗಳಿಗೆ ತುಪ್ಪ ಹಾಕುವುದರ ಬಗ್ಗೆ ಮಾತನಾಡುತ್ತಿದ್ದೇನೆ. ಇದನ್ನು ನಸ್ಯ ಎಂದು ಕರೆಯಲಾಗುತ್ತದೆ. ಆಯುರ್ವೇದದಲ್ಲಿ ಮೂಗನ್ನು ಮೆದುಳಿಗೆ ನೇರವಾದ ದ್ವಾರವೆಂದು ಪರಿಗಣಿಸಲಾಗುತ್ತದೆ. ಮಲಗುವ ಮುನ್ನ ಅಥವಾ ಬೆಳಿಗ್ಗೆ ಪ್ರತಿ ಮೂಗಿನ ಹೊಳ್ಳೆಗೆ 2 ಹನಿಗಳಷ್ಟು ಬೆಚ್ಚಗಿನ ಶುದ್ಧ ಹಸುವಿನ ತುಪ್ಪವನ್ನು ಹಾಕುವುದರಿಂದ ಮೂಗಿನ ಮಾರ್ಗವು ಮೃದುವಾಗುತ್ತದೆ ಮತ್ತು ಇದು ಮೆದುಳಿನ ಅಂಗಾಂಶಗಳಿಗೆ ನೇರವಾಗಿ ಪೋಷಣೆ ನೀಡುತ್ತದೆ. ಇದು ಜ್ಞಾಪಕ ಶಕ್ತಿ, ಸ್ಪಷ್ಟತೆಯನ್ನು ಸುಧಾರಿಸಲು ಮತ್ತು ನಿದ್ರೆಯ ಗುಣಮಟ್ಟಕ್ಕೂ ಸಹಾಯ ಮಾಡುತ್ತದೆ. ಇದು ನಾಳಗಳನ್ನು ಸ್ವಚ್ಛಗೊಳಿಸುತ್ತದೆ ಮತ್ತು ಹೆಚ್ಚಿನ ಲೋಳೆಯನ್ನು ತೆಗೆದುಹಾಕುತ್ತದೆ. ಜೊತೆಗೆ ತಲೆಯಲ್ಲಿ ಹಗುರವಾದ ಭಾವನೆ ಉಂಟಾಗುತ್ತದೆ. ನಾವು ಮೆದುಳಿಗೆ ಇಂಧನ ತುಂಬಿದ್ದೇವೆ ಮತ್ತು ಗಿಡಮೂಲಿಕೆಗಳೊಂದಿಗೆ ಪೋಷಿಸಿದ್ದೇವೆ. ಈಗ ಅದನ್ನು ಪರಿಣಾಮಕಾರಿಯಾಗಿ ಬಳಸುವುದು ಹೇಗೆ ಎಂದು ಮಾತನಾಡೋಣ. ನಾವು ಗಮನ ಆಧಾರಿತ ಆರ್ಥಿಕತೆಯಲ್ಲಿ ವಾಸಿಸುತ್ತಿದ್ದೇವೆ. ಗಮನ ಹರಿಸುವ ಸಾಮರ್ಥ್ಯವೇ ಈಗಿನ ಹೊಸ ಸೂಪರ್ ಪವರ್ ಆಗಿದೆ. ಆದರೆ ನಮ್ಮ ಮೆದುಳು ಸತತ 8 ಗಂಟೆಗಳ ಕಾಲ ಗಮನ ಹರಿಸುವಂತೆ ವಿನ್ಯಾಸಗೊಂಡಿಲ್ಲ. ಅದು ಸೈಕಲ್ಗಳಲ್ಲಿ ಅಥವಾ ಆವರ್ತನಗಳಲ್ಲಿ ಕೆಲಸ ಮಾಡುತ್ತದೆ. ಇಲ್ಲಿಯೇ ಪೊಮೊಡೋರೋ ತಂತ್ರವು ಬರುತ್ತದೆ.
ಇದು 80ರ ದಶಕದ ಕೊನೆಯಲ್ಲಿ ಅಭಿವೃದ್ಧಿಪಡಿಸಲಾದ ಸಮಯ ನಿರ್ವಹಣಾ ವಿಧಾನವಾಗಿದೆ. ಇದರ ಪರಿಕಲ್ಪನೆ ಸರಳವಾಗಿದೆ. ನೀವು 25 ನಿಮಿಷಗಳ ಕಾಲ ಟೈಮರನ್ನು ಹೊಂದಿಸಿ ಮತ್ತು ಸಂಪೂರ್ಣ ಏಕಾಗ್ರತೆಯಿಂದ ಒಂದೇ ಕೆಲಸದ ಮೇಲೆ ಗಮನಹರಿಸಿ. ಫೋನ್ ಇಲ್ಲ, ಇಮೇಲ್ ಇಲ್ಲ ಮತ್ತು ಮಾತನಾಡುವುದು ಇಲ್ಲ. ಕೇವಲ ಡೀಪ್ ವರ್ಕ್. ಟೈಮರ್ ರಿಂಗ್ ಆದಾಗ ನೀವು 5 ನಿಮಿಷಗಳ ವಿರಾಮ ತೆಗೆದುಕೊಳ್ಳಿ. ಈ 25 ನಿಮಿಷಗಳ ಬ್ಲಾಕ್ ಅನ್ನು ಪೊಮೊಡೋರೋ ಎಂದು ಕರೆಯಲಾಗುತ್ತದೆ. 4 ಪೊಮೊಡೋರೋಗಳ ನಂತರ ನೀವು 15ರಿಂದ 30 ನಿಮಿಷಗಳ ದೀರ್ಘ ವಿರಾಮವನ್ನು ತೆಗೆದುಕೊಳ್ಳಿ. ಇದು ಏಕೆ ಕೆಲಸ ಮಾಡುತ್ತದೆ? ಏಕೆಂದರೆ 25 ನಿಮಿಷಗಳು ನಿರ್ವಹಿಸಬಹುದಾದ ಸಮಯವಾಗಿದೆ. ಇದು ಭಯಾನಕವಲ್ಲ. ವಿರಾಮ ಬರುತ್ತದೆ ಎಂದು ನಿಮ್ಮ ಮೆದುಳಿಗೆ ತಿಳಿದಿರುತ್ತದೆ, ಆದ್ದರಿಂದ ಅದು ಚುರುಕಾಗಿರುತ್ತದೆ. ಮತ್ತು ವಿರಾಮದ ಸಮಯದಲ್ಲಿ ನೀವು ನಿಜವಾಗಿಯೂ ವಿಶ್ರಾಂತಿ ಪಡೆಯಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಸ್ಕ್ರೋಲ್ ಮಾಡಬೇಡಿ. ಎದ್ದು ನಿಂತು ಮೈಕೈ ಚಾಚಿ ನೀರು ಕುಡಿಯಿರಿ ಅಥವಾ ಕಣ್ಣು ಮುಚ್ಚಿ ಕುಳಿತುಕೊಳ್ಳಿ. ಇದು ನಿಮ್ಮ ಮೆದುಳನ್ನು ರೀಸೆಟ್ ಮಾಡಲು ಅನುಮತಿಸುತ್ತದೆ. ಏಕಾಗ್ರತೆಯನ್ನು ಸುಧಾರಿಸುವ ಇನ್ನೊಂದು ತಂತ್ರವೆಂದರೆ ನಿರ್ಧಾರ ತೆಗೆದುಕೊಳ್ಳುವ ಆಯಾಸವನ್ನು ಅಥವಾ ಡಿಸಿಷನ್ ಫಟೀಗನ್ನು ನಿವಾರಿಸುವುದು. ನೋಡಿ, ನಿಮ್ಮ ಮೆದುಳು ದಿನಕ್ಕೆ ಸೀಮಿತ ಪ್ರಮಾಣದ ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿಯನ್ನು ಹೊಂದಿರುತ್ತದೆ. ಪ್ರತಿ ಬಾರಿ ನೀವು ಏನು ಧರಿಸಬೇಕು, ಏನು ತಿನ್ನಬೇಕು ಅಥವಾ ಯಾವ ಇಮೇಲ್ಗೆ ಮೊದಲು ಉತ್ತರಿಸಬೇಕು ಎಂದು ನಿರ್ಧರಿಸುವಾಗ ನೀವು ಆ ಶಕ್ತಿಯನ್ನು ಬಳಸುತ್ತೀರಿ.
ನೀವು ಪ್ರಮುಖ ಕೆಲಸಕ್ಕೆ ಬರುವ ಹೊತ್ತಿಗೆ ನಿಮ್ಮ ಮೆದುಳು ಸುಸ್ತಾಗಿರುತ್ತದೆ. ಇದಕ್ಕಾಗಿಯೇ ಸ್ಟೀವ್ ಜಾಬ್ಸ್ ಅಥವಾ ಮಾರ್ಕ್ ಜುಕರ್ಬರ್ಗ್ನಂತಹ ಜನರು ಪ್ರತಿದಿನ ಒಂದೇ ರೀತಿಯ ಬಟ್ಟೆಗಳನ್ನು ಧರಿಸುತ್ತಿದ್ದರು. ದೊಡ್ಡ ನಿರ್ಧಾರಗಳಿಗಾಗಿ ಮೆದುಳಿನ ಶಕ್ತಿಯನ್ನು ಉಳಿಸಲು ಅವರು ಸಣ್ಣ ನಿರ್ಧಾರಗಳನ್ನು ಆಟೋಮ್ಯಾಟಿಕ್ ಮಾಡುತ್ತಿದ್ದರು. ನೀವು ಕೂಡ ಇದನ್ನು ಮಾಡಬಹುದು. ಹಿಂದಿನ ರಾತ್ರಿಯೇ ನಿಮ್ಮ ದಿನವನ್ನು ಯೋಜಿಸಿ. ಮಲಗುವ ಮುನ್ನ ನಿಮ್ಮ ಬಟ್ಟೆ, ನಿಮ್ಮ ಉಪಹಾರ ಮತ್ತು ಮುಂದಿನ ದಿನದ ನಿಮ್ಮ ಪ್ರಮುಖ 3 ಕೆಲಸಗಳನ್ನು ನಿರ್ಧರಿಸಿ. ನೀವು ಎಚ್ಚರವಾದಾಗ ನೀವು ಯೋಚಿಸಬೇಕಿಲ್ಲ, ನೀವು ಕೇವಲ ಕೆಲಸ ಮಾಡಬೇಕು. ಇದು ಅಪಾರ ಪ್ರಮಾಣದ ಮಾನಸಿಕ ಶಕ್ತಿಯನ್ನು ಉಳಿಸುತ್ತದೆ. ನಾವು ಪರಿಸರದ ಬಗ್ಗೆ ಚರ್ಚಿಸೋಣ. ನಿಮ್ಮ ಬಾಹ್ಯ ಪರಿಸರವು ನಿಮ್ಮ ಆಂತರಿಕ ಸ್ಥಿತಿಯನ್ನು ಪ್ರತಿಬಿಂಬಿಸುತ್ತದೆ. ನಿಮ್ಮ ಸ್ಟಡಿ ಟೇಬಲ್ ಅಥವಾ ಆಫೀಸ್ ಡೆಸ್ಕ್ ಕಾಗದದ ರಾಶಿಗಳು, ಕಾಫಿ ಮಗ್ಗಳು ಮತ್ತು ರ್ಯಾಂಡಮ್ ಆದ ವೈರ್ಗಳಿಂದ ಗೊಂದಲಮಯವಾಗಿದ್ದರೆ ನಿಮ್ಮ ಮನಸ್ಸು ಕೂಡ ಗೊಂದಲಕ್ಕೀಡಾಗುತ್ತದೆ. ಕಣ್ಣಿಗೆ ಕಾಣುವ ಗೊಂದಲವು ನಿಮ್ಮ ಗಮನಕ್ಕಾಗಿ ಸ್ಪರ್ಧಿಸುತ್ತದೆ. ನೀವು ಕೆಲಸ ಪ್ರಾರಂಭಿಸುವ ಮೊದಲು ನಿಮ್ಮ ಕೆಲಸದ ಸ್ಥಳವನ್ನು ಸ್ವಚ್ಛಗೊಳಿಸಲು 5 ನಿಮಿಷ ತೆಗೆದುಕೊಳ್ಳಿ. ಸ್ವಚ್ಛವಾದ ಕನಿಷ್ಠ ವಸ್ತುಗಳಿರುವ ಸ್ಥಳವು ಏಕಾಗ್ರತೆಯನ್ನು ಆಹ್ವಾನಿಸುತ್ತದೆ. ಅಲ್ಲದೆ ಡೋಪಮೈನ್ ಬಲೆಯಲ್ಲಿ ಬೀಳದಂತೆ ಎಚ್ಚರ ವಹಿಸಿ. ಪ್ರತಿ ಬಾರಿ ನಿಮ್ಮ ಫೋನ್ ಶಬ್ದ ಮಾಡಿದಾಗ ನಿಮ್ಮ ಮೆದುಳಿಗೆ ಡೋಪಮೈನ್ ಎಂಬ ಸಂತೋಷದ ರಾಸಾಯನಿಕದ ಕಿಕ್ ಸಿಗುತ್ತದೆ. ನಾವು ಇದಕ್ಕೆ ವ್ಯಸನಿಗಳಾಗಿದ್ದೇವೆ. ಇದು ಓದುವುದು ಅಥವಾ ವರದಿ ಬರೆಯುವಂತಹ ನಿಧಾನಗತಿಯ ಮತ್ತು ಬೋರಿಂಗ್ ಅನಿಸುವ ಕೆಲಸಗಳ ಮೇಲೆ ಗಮನಹರಿಸುವ ನಮ್ಮ ಸಾಮರ್ಥ್ಯವನ್ನು ಹಾಳುಮಾಡುತ್ತದೆ. ಆಳವಾದ ಗಮನವನ್ನು ಬೆಳೆಸಲು ನೀವು ಬೇಸರವನ್ನು ಸಹದಿಸಬೇಕು. ದಿನಕ್ಕೆ ಕನಿಷ್ಠ 1 ಗಂಟೆಯಾದರೂ ಫೋನ್ ಇಲ್ಲದ ವಲಯವನ್ನು ಅಥವಾ ನೋ ಫೋನ್ ಝೋನ್ ಹೊಂದಲು ಪ್ರಯತ್ನಿಸಿ. ನಿಮ್ಮ ಮನಸ್ಸು ಅಲೆದಾಡಲಿ. ಈ ಬೇಸರದ ಕ್ಷಣಗಳಲ್ಲಿಯೇ ಸೃಜನಶೀಲತೆ ಹುಟ್ಟುತ್ತದೆ. ಈಗ ನಾವು ಮೆದುಳಿನ ಜಿಮ್ಗೆ ಹೋಗೋಣ. ನಿಮ್ಮ ಬೈಸೆಪ್ ಸ್ನಾಯುಗಳಂತೆಯೇ ನಿಮ್ಮ ಮೆದುಳು ಬೆಳೆಯಲು ವ್ಯಾಯಾಮದ ಅಗತ್ಯವಿದೆ. ಆದರೆ ಪ್ರತಿದಿನ ಒಂದೇ ಕೆಲಸ ಮಾಡುವುದು ವ್ಯಾಯಾಮವಲ್ಲ. ನೀವು ಪ್ರತಿದಿನ ಕ್ರಾಸ್ವರ್ಡ್ ಪದಬಂಧಗಳನ್ನು ಬಿಡಿಸಿದರೆ ನೀವು ಕ್ರಾಸ್ವರ್ಡ್ಗಳಲ್ಲಿ ಪರಿಣಿತರಾಗುತ್ತೀರಿ, ಆದರೆ ಅದು ನಿಮ್ಮ ಒಟ್ಟಾರೆ ಮೆದುಳಿನ ಕಾರ್ಯವನ್ನು ಸುಧಾರಿಸದಿರಬಹುದು. ನಿಮಗೆ ಹೊಸತನ ಬೇಕು. ಇದು ನಮ್ಮನ್ನು ನ್ಯೂರೋಬಿಕ್ಸ್ ಎಂಬ ಪರಿಕಲ್ಪನೆಗೆ ತರುತ್ತದೆ. ನ್ಯೂರೋಬಿಕ್ಸ್ ಎಂದರೆ ಹೊಸ ನರಗಳ ಮಾರ್ಗಗಳನ್ನು ರಚಿಸಲು ನಿಮ್ಮ 5 ಇಂದ್ರಿಯಗಳನ್ನು ಹೊಸ ರೀತಿಯಲ್ಲಿ ಬಳಸುವ ವ್ಯಾಯಾಮಗಳು. ಒಂದು ಶ್ರೇಷ್ಠ ಉದಾಹರಣೆ ಎಂದರೆ ನಿಮ್ಮ ಅಭ್ಯಾಸವಿಲ್ಲದ ಕೈಯಿಂದ ಹಲ್ಲು ಉಜ್ಜುವುದು.
ನೀವು ಬಲಗೈಯವರಾಗಿದ್ದರೆ ನಿಮ್ಮ ಎಡಗೈಯನ್ನು ಬಳಸಿ. ಇದು ವಿಚಿತ್ರವಾಗಿ ಮತ್ತು ಕಷ್ಟಕರವಾಗಿ ಅನಿಸುತ್ತದೆ. ನೀವು ಗಮನಹರಿಸಬೇಕಾಗುತ್ತದೆ. ಆ ಹೋರಾಟವೇ ನಿಮ್ಮ ಮೆದುಳು ಹೊಸ ಸಂಪರ್ಕಗಳನ್ನು ನಿರ್ಮಿಸುತ್ತಿದೆ ಎಂಬುದರ ಸಂಕೇತ. ರುಚಿ ಮತ್ತು ವಿನ್ಯಾಸದ ಮೇಲೆ ಸಂಪೂರ್ಣವಾಗಿ ಗಮನಹರಿಸಲು ಕಣ್ಣು ಮುಚ್ಚಿ ತಿನ್ನಲು ಪ್ರಯತ್ನಿಸಿ. ಕೆಲಸಕ್ಕೆ ಅಥವಾ ಶಾಲೆಗೆ ಹೋಗಲು ಹೊಸ ಮಾರ್ಗವನ್ನು ಪ್ರಯತ್ನಿಸಿ. ನೀವು ನಿಮ್ಮ ಮೆದುಳನ್ನು ಹೊಸ ಅನುಭವಗಳಿಗೆ ಒಡ್ಡಿಕೊಂಡಾಗ ಅದು BDNF ಅಥವಾ ಬ್ರೈನ್ ಡಿರೈವ್ಡ್ ನ್ಯೂರೋಟ್ರಾಫಿಕ್ ಫ್ಯಾಕ್ಟರ್ ಎಂಬ ಪ್ರೋಟೀನ್ ಅನ್ನು ಬಿಡುಗಡೆ ಮಾಡುತ್ತದೆ.
ಇದು ನಿಮ್ಮ ಮೆದುಳಿನ ಕೋಶಗಳಿಗೆ ಗೊಬ್ಬರದಂತೆ ವರ್ತಿಸಿ ಹೊಸ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಭಾರತೀಯ ಸಂಸ್ಕೃತಿಯಲ್ಲಿ ಬೇರೂರಿರುವ ಮತ್ತು ಈಗ ಸೂಪರ್ ಬ್ರೈನ್ ಯೋಗ ಎಂದು ಪಾಶ್ಚಿಮಾತ್ಯ ದೇಶಗಳಲ್ಲಿ ಜನಪ್ರಿಯವಾಗುತ್ತಿರುವ ಒಂದು ನಿರ್ದಿಷ್ಟ ವ್ಯಾಯಾಮವನ್ನು ನಾನು ಇಲ್ಲಿ ಉಲ್ಲೇಖಿಸಲೇಬೇಕು. ಭಾರತದಲ್ಲಿ ನಮ್ಮೆಲ್ಲರಿಗೂ ಇದು ಬಸ್ಕಿ ಹೊಡೆಯುವುದು ಅಥವಾ ತೊಪ್ಪುಕರಣಂ ಎಂದು ತಿಳಿದಿದೆ. ನಾವು ಇದನ್ನು ಶಾಲೆಗಳಲ್ಲಿ ಶಿಕ್ಷೆಯಾಗಿ ಅಥವಾ ಗಣೇಶ ದೇವರಿಗೆ ಪ್ರಾರ್ಥನೆಯಾಗಿ ಮಾಡುತ್ತಿದ್ದೆವು. ಆದರೆ ಇದು ಶಕ್ತಿಯುತವಾದ ಮೆದುಳನ್ನು ಸಕ್ರಿಯಗೊಳಿಸುವ ಸಾಧನ ಎಂದು ವಿಜ್ಞಾನ ಈಗ ಹೇಳುತ್ತದೆ. ಇದನ್ನು ಸರಿಯಾಗಿ ಮಾಡುವುದು ಹೇಗೆ ಎಂಬುದು ಇಲ್ಲಿದೆ. ನಿಮ್ಮ ಪಾದಗಳನ್ನು ಭುಜದ ಅಗಲಕ್ಕೆ ಇರಿಸಿ ನಿಲ್ಲಿ. ನಿಮ್ಮ ಎಡಗೈಯನ್ನು ತೆಗೆದುಕೊಂಡು ನಿಮ್ಮ ಬಲಕಿವಿಯ ತುದಿಯನ್ನು ಹೆಬ್ಬೆರಳು ಮತ್ತು ತೋರುಬೆರಳಿನಿಂದ ಹಿಡಿದುಕೊಳ್ಳಿ. ಹೆಬ್ಬೆರಳು ಮುಂಭಾಗದಲ್ಲಿರಲಿ. ಈಗ ನಿಮ್ಮ ಬಲಗೈಯನ್ನು ತೆಗೆದುಕೊಂಡು ನಿಮ್ಮ ಎಡಕಿವಿಯ ತುದಿಯನ್ನು ಹಿಡಿದುಕೊಳ್ಳಿ. ನಿಮ್ಮ ತೋಳುಗಳು ನಿಮ್ಮ ಎದೆಯ ಮುಂಭಾಗದಲ್ಲಿ ಅಡ್ಡಲಾಗಿ ಅಥವಾ ಕ್ರಾಸ್ ಆಗಿರಬೇಕು. ಕಿವಿಯ ಹಾಲೆಗಳನ್ನು ಗಟ್ಟಿಯಾಗಿ ಒತ್ತಿರಿ. ಈಗ ನೀವು ಕುಳಿತುಕೊಳ್ಳುವಾಗ ಅಥವಾ ಸ್ಕ್ವಾಟ್ ಮಾಡುವಾಗ ಆಳವಾಗಿ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ನೀವು ಎದ್ದು ನಿಲ್ಲುವಾಗ ಉಸಿರನ್ನು ಬಿಡಿ. ಇದನ್ನು 14ರಿಂದ 21 ಬಾರಿ ಮಾಡಿ. ಈ ವ್ಯಾಯಾಮವು ಮೆದುಳಿನ ಎಡ ಮತ್ತು ಬಲ ಅರ್ಧಗೋಳಗಳನ್ನು ಸಿಂಕ್ರೊನೈಸ್ ಮಾಡುತ್ತದೆ ಅಥವಾ ಸಮನ್ವಯಗೊಳಿಸುತ್ತದೆ ಎಂದು ಹೇಳಲಾಗುತ್ತದೆ. ಕಿವಿಯ ಹಾಲೆಗಳಲ್ಲಿರುವ ಒತ್ತಡದ ಬಿಂದುಗಳು ಮೆದುಳಿಗೆ ಸಂಪರ್ಕ ಹೊಂದಿವೆ ಮತ್ತು ಬಸ್ಕಿ ಹೊಡೆಯುವುದರಿಂದ ರಕ್ತವು ಮೇಲಕ್ಕೆ ಚಲಿಸುತ್ತದೆ. ಇದನ್ನು ಪ್ರತಿದಿನ ಮಾಡುವ ವಿದ್ಯಾರ್ಥಿಗಳು ಸುಧಾರಿತ ಏಕಾಗ್ರತೆ ಮತ್ತು ಪರೀಕ್ಷಾ ಅಂಕಗಳನ್ನು ತೋರಿಸಿದ್ದಾರೆ. ಇದು ಕೇವಲ 2 ನಿಮಿಷಗಳನ್ನು ತೆಗೆದುಕೊಳ್ಳುತ್ತದೆ, ಆದರೆ ಇದರ ಲಾಭಗಳು ಅಪಾರ. ಮೆದುಳಿನ ಶಕ್ತಿಗೆ ದೈಹಿಕ ವ್ಯಾಯಾಮ ಅತ್ಯಗತ್ಯ. ನೀವು ಓಟ, ಈಜು ಅಥವಾ ವೇಗವಾಗಿ ನಡೆಯುವಂತಹ ಕಾರ್ಡಿಯೋ ವ್ಯಾಯಾಮಗಳನ್ನು ಮಾಡಿದಾಗ ನೀವು ಹೃದಯ ಬಡಿತವನ್ನು ಹೆಚ್ಚಿಸುತ್ತೀರಿ. ಇದು ಮೆದುಳಿಗೆ ಹೆಚ್ಚು ರಕ್ತವನ್ನು ಪಂಪ್ ಮಾಡುತ್ತದೆ. ಆದರೆ ಹೆಚ್ಚು ಮುಖ್ಯವಾಗಿ ವ್ಯಾಯಾಮವು ನ್ಯೂರೋಜೆನಸಿಸ್ ಅಂದರೆ ನೆನಪಿನ ಶಕ್ತಿಗೆ ಕಾರಣವಾದ ಹಿಪೋಕ್ಯಾಂಪಸ್ನಲ್ಲಿ ಹೊಸ ಮೆದುಳಿನ ಕೋಶಗಳ ಸೃಷ್ಟಿಯನ್ನು ಉತ್ತೇಜಿಸುತ್ತದೆ. ಆದ್ದರಿಂದ ನಿಮಗೆ ಉತ್ತಮ ಜ್ಞಾಪಕ ಶಕ್ತಿ ಬೇಕಾದರೆ ಓಡಲು ಹೋಗಿ. ಪರೀಕ್ಷೆ ಅಥವಾ ದೊಡ್ಡ ಮೀಟಿಂಗ್ಗೆ ಮುಂಚಿತವಾಗಿ 10 ನಿಮಿಷಗಳ ನಡಿಗೆ ಕೂಡ ನಿಮ್ಮ ಅರಿವಿನ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತದೆ. ಒಂದೇ ಸ್ಥಳದಲ್ಲಿ ಗಂಟೆಗಂಟಲೆ ಕುಳಿತುಕೊಳ್ಳಬೇಡಿ. ಮಾನವ ದೇಹವು ಚಲಿಸಲು ವಿನ್ಯಾಸಗೊಳಿಸಲ್ಪಟ್ಟಿದೆ ಮತ್ತು ದೇಹವು ಸಕ್ರಿಯವಾಗಿದ್ದಾಗ ಮೆದುಳು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ. ಅತ್ಯಂತ ನಿರ್ಣಾಯಕ ಮತ್ತು ಹೆಚ್ಚಾಗಿ ನಿರ್ಲಕ್ಷಿಸಲ್ಪಟ್ಟ ಆಧಾರಸ್ತಂಭವಾದ ನಿದ್ರೆಯ ಬಗ್ಗೆ ಮಾತನಾಡೋಣ. ನೀವು ಎಲ್ಲ ವಾಲ್ನಟ್ಸ್ಗಳನ್ನು ತಿನ್ನಬಹುದು ಮತ್ತು ಎಲ್ಲ ಯೋಗವೂ ಮಾಡಬಹುದು, ಆದರೆ ನೀವು ದಿನಕ್ಕೆ 4 ಗಂಟೆಗಳು ಮಾತ್ರ ನಿದ್ದೆ ಮಾಡುತ್ತಿದ್ದರೆ ನಿಮ್ಮ ಮೆದುಳು ಬಳಲುತ್ತದೆ. ಹಗಲಿನಲ್ಲಿ ನಿಮ್ಮ ಮೆದುಳು ಬೀಟಾ ಅಮೈಲಾಯ್ಡ್ನಂತಹ ಚಯಾಪಚಯ ತ್ಯಾಜ್ಯ ಉತ್ಪನ್ನಗಳನ್ನು ನಿರ್ಮಿಸುತ್ತದೆ. ಇವು ವಿಷಕಾರಿ. ನೀವು ನಿದ್ರಿಸುವಾಗ ಗ್ಲಿಂಫಾಟಿಕ್ ಸಿಸ್ಟಮ್ ಎಂಬ ವ್ಯವಸ್ಥೆಯು ತೆರೆದುಕೊಳ್ಳುತ್ತದೆ. ಇದು ರಾತ್ರಿ ಪಾಳಿಯ ಸ್ವಚ್ಛತಾ ಸಿಬ್ಬಂದಿ ಆಫೀಸ್ ಬಿಲ್ಡಿಂಗ್ಗೆ ಬಂದಂತೆ. ಸೆರೆಬ್ರೋಸ್ಪೈನಲ್ ದ್ರವವು ನಿಮ್ಮ ಮೆದುಳಿನ ಮೂಲಕ ಹಾದುಹೋಗುತ್ತದೆ ಮತ್ತು ಈ ವಿಷವನ್ನು ತೊಳೆಯುತ್ತದೆ. ಈ ಶುಚಿಗೊಳಿಸುವ ಪ್ರಕ್ರಿಯೆಯು ನೀವು ಗಾಢ ನಿದ್ರೆಯಲ್ಲಿದ್ದಾಗ ಮಾತ್ರ ನಡೆಯುತ್ತದೆ. ನೀವು ನಿಮ್ಮ ನಿದ್ರೆಯನ್ನು ಕಡಿತಗೊಳಿಸಿದರೆ ಶುಚಿಗೊಳಿಸುವಿಕೆ ಅಪೂರ್ಣವಾಗುತ್ತದೆ.
ನೀವು ಮಂಜು ಕವಿದ ಮತ್ತು ಕಿರಿಕಿರಿ ಉಂಟುಮಾಡುವ ವಿಷಕಾರಿ ಮೆದುಳಿನೊಂದಿಗೆ ಎಚ್ಚರಗೊಳ್ಳುತ್ತೀರಿ.
ಇದಲ್ಲದೆ ನಿದ್ರೆಯಲ್ಲಿಯೇ ಮೆದುಳು ನೆನಪುಗಳನ್ನು ಗಟ್ಟಿಗೊಳಿಸುವ ಕೆಲಸ ಮಾಡುತ್ತದೆ. ನಿಮ್ಮ ಮೆದುಳು ಅಲ್ಪಾವಧಿಯ ಸ್ಮರಣೆಯಿಂದ ಅಥವಾ ಶಾರ್ಟ್ ಟರ್ಮ್ ಮೆಮರಿಯಿಂದ ಮಾಹಿತಿಯನ್ನು ತೆಗೆದುಕೊಳ್ಳುತ್ತದೆ ಮತ್ತು ಅದನ್ನು ದೀರ್ಘಾವಧಿಯ ಸಂಗ್ರಹಣೆಗೆ ಸಾಗಿಸುತ್ತದೆ. ನೀವು ರಾತ್ರಿಯಿಡೀ ಓದುತ್ತಾ ನಿದ್ದೆ ಮಾಡದಿದ್ದರೆ ಮುಂದಿನ ಒಂದು ಗಂಟೆಯವರೆಗೆ ನೀವು ವಿಷಯಗಳನ್ನು ನೆನಪಿಸಿಕೊಳ್ಳಬಹುದು. ಆದರೆ ಒಂದು ವಾರದಲ್ಲಿ ನೀವು ಅವುಗಳನ್ನು ಮರೆತುಬಿಡುತ್ತೀರಿ. ದೀರ್ಘಕಾಲೀನ ಕಲಿಕೆಗೆ ಅಧ್ಯಯನ ಮಾಡುವಷ್ಟೇ ನಿದ್ರೆಯೂ ಮುಖ್ಯವಾಗಿದೆ. ಮೈಂಡ್ಫುಲ್ನೆಸ್ ಮತ್ತು ಧ್ಯಾನ ನಮ್ಮ ಕಿಟ್ನಲ್ಲಿರುವ ಅಂತಿಮ ಸಾಧನಗಳಾಗಿವೆ. ನಿಯಮಿತವಾಗಿ ಧ್ಯಾನ ಮಾಡುವ ಜನರು ದಪ್ಪವಾದ ಪ್ರೀಫ್ರಂಟಲ್ ಕಾರ್ಟೆಕ್ಸ್ ಅನ್ನು ಹೊಂದಿರುತ್ತಾರೆ ಎಂದು ವೈಜ್ಞಾನಿಕ ಸ್ಕ್ಯಾನ್ಗಳು ತೋರಿಸಿವೆ. ಯೋಜನೆ, ನಿರ್ಧಾರ ತೆಗೆದುಕೊಳ್ಳುವಿಕೆ ಮತ್ತು ಪ್ರಚೋದನೆ ನಿಯಂತ್ರಣದಂತಹ ಕಾರ್ಯಗಳಿಗೆ ಮೆದುಳಿನ ಈ ಭಾಗವು ಕಾರಣವಾಗಿದೆ. ಧ್ಯಾನವು ಮೆದುಳಿನ ಭಯದ ಕೇಂದ್ರವಾದ ಅಮಿಗ್ಡಾಲಾವನ್ನು ಕುಗ್ಗಿಸುತ್ತದೆ. ಇದು ನಿಮ್ಮನ್ನು ಒತ್ತಡಕ್ಕೆ ಕಡಿಮೆ ಪ್ರತಿಕ್ರಿಯಿಸುವಂತೆ ಮಾಡುತ್ತದೆ. ನೀವು ಇದಕ್ಕಾಗಿ ಒಂದು ಗಂಟೆ ಕುಳಿತುಕೊಳ್ಳುವ ಅಗತ್ಯವಿಲ್ಲ. ನಿಮ್ಮ ಉಸಿರಾಟವನ್ನು ಗಮನಿಸುವ ಮೂಲಕ ಕೇವಲ 5 ನಿಮಿಷಗಳ ಕಾಲ ಇದನ್ನು ಪ್ರಾರಂಭಿಸಿ. ನಿಮ್ಮ ಮನಸ್ಸು ಅಲೆದಾಡಿದಾಗ ಅದನ್ನು ನಿಧಾನವಾಗಿ ವಾಪಸ್ ತನ್ನಿ. ನಿಮ್ಮ ಗಮನವನ್ನು ಮರಳಿ ತರುವ ಈ ಸರಳ ಕ್ರಿಯೆಯು ನಿಮ್ಮ ಏಕಾಗ್ರತೆಯ ಸ್ನಾಯುವಿಗೆ ಬೈಸೆಪ್ ಕರ್ಲ್ ವ್ಯಾಯಾಮವಿದ್ದಂತೆ. ಕಾಲಾನಂತರದಲ್ಲಿ ನೀವು ವಿಚಲಿತರಾಗದೆ ದೀರ್ಘಕಾಲದವರೆಗೆ ನಿಮ್ಮ ಕೆಲಸದ ಮೇಲೆ ಏಕಾಗ್ರತೆ ವಹಿಸಬಹುದು ಎಂಬುದನ್ನು ನೀವು ಕಂಡುಕೊಳ್ಳುತ್ತೀರಿ. ಶಬ್ದದ ಬಗ್ಗೆಯೂ ನಾನು ನಿಮಗೆ ತ್ವರಿತ ಸಲಹೆಯನ್ನು ನೀಡುತ್ತೇನೆ. ಕೆಲವರು ನಿಶ್ಶಬ್ದದಲ್ಲಿ ಉತ್ತಮವಾಗಿ ಕೆಲಸ ಮಾಡುತ್ತಾರೆ. ಆದರೆ ಅನೇಕರಿಗೆ ನಿಶ್ಶಬ್ದವು ಗಮನವನ್ನು ಕೆಡಿಸಬಹುದು, ಏಕೆಂದರೆ ಪ್ರತಿಯೊಂದು ಸಣ್ಣ ಶಬ್ದವೂ ಗಮನಕ್ಕೆ ಬರುತ್ತದೆ. ವೈಟ್ ನಾಯ್ಸ್ ಅಥವಾ ಬೈನಾರಲ್ ಬೀಟ್ಸ್ ಬಳಸಲು ಪ್ರಯತ್ನಿಸಿ. ಬೈನಾರಲ್ ಬೀಟ್ಸ್ ಒಂದು ರೀತಿಯ ಧ್ವನಿ ಚಿಕಿತ್ಸೆಯಾಗಿದ್ದು, ಅಲ್ಲಿ ಪ್ರತಿ ಕಿವಿಯಲ್ಲಿ ಎರಡು ಸ್ವಲ್ಪ ವಿಭಿನ್ನ ಆವರ್ತನಗಳನ್ನು ಅಥವಾ ಫ್ರೀಕ್ವೆನ್ಸಿಗಳನ್ನು ಪ್ಲೇ ಮಾಡಲಾಗುತ್ತದೆ. ವ್ಯತ್ಯಾಸವನ್ನು ಸರಿದೂಗಲಿಸಲು ಮೆದುಳು ಮೂರನೇ ಆವೃತ್ತವನ್ನು ಸೃಷ್ಟಿಸುತ್ತದೆ. ವಿಶ್ರಾಂತಿ ಮತ್ತು ಗಮನಕ್ಕಾಗಿ ಆಲ್ಫಾ ತರಂಗಗಳು ಅಥವಾ ಉನ್ನತ ಮಟ್ಟದ ಅರಿವಿನ ಪ್ರಕ್ರಿಯೆಗೆ ಗಾಮಾ ತರಂಗಗಳಂತಹ ನಿರ್ದಿಷ್ಟ ಆವರ್ತನಗಳಿವೆ. ನೀವು ಇವುಗಳನ್ನು ಯೂಟ್ಯೂಬ್ನಲ್ಲಿ ಸುಲಭವಾಗಿ ಕಾಣಬಹುದು. ನಿಮ್ಮ ಹೆಡ್ಫೋನ್ಗಳನ್ನು ಹಾಕಿಕೊಳ್ಳಿ, ಕೆಲವು ಆಲ್ಫಾ ತರಂಗಗಳನ್ನು ಪ್ಲೇ ಮಾಡಿ ಮತ್ತು ಅದು ನಿಮಗೆ ಫ್ಲೋ ಸ್ಟೇಟ್ಗೆ ಅಥವಾ ತಲ್ಲೀನತೆಗೆ ಬರಲು ಸಹಾಯ ಮಾಡುತ್ತದೆ ಎಂದು ನೋಡಿ. ಮೆದುಳಿನ ಶಕ್ತಿಯನ್ನು ಹಾಳು ಮಾಡುವ ಇನ್ನೊಂದು ಅಂಶವೆಂದರೆ ಸಕ್ಕರೆ. ನಾನು ಇದನ್ನು ಮೊದಲೇ ಪ್ರಸ್ತಾಪಿಸಿದ್ದೇನೆ, ಆದರೆ ನಾನು ಇದನ್ನು ಇನ್ನಷ್ಟು ಆಳವಾಗಿ ಹೇಳಲು ಬಯಸುತ್ತೇನೆ. ನೀವು ಹೆಚ್ಚು ಸಕ್ಕರೆ ಇರುವ ಊಟವನ್ನು ಸೇವಿಸಿದಾಗ ನಿಮ್ಮ ರಕ್ತದಲ್ಲಿನ ಸಕ್ಕರೆ ಪ್ರಮಾಣವು ಥಟ್ಟನೆ ಏಳುತ್ತದೆ ಮತ್ತು ನಂತರ ಒಮ್ಮೆಲೆ ಕುಸಿಯುತ್ತದೆ. ಈ ಕುಸಿತವು ಬ್ರೇನ್ ಫಾಗ್ ಮತ್ತು ಆಯಾಸಕ್ಕೆ ಕಾರಣವಾಗುತ್ತದೆ. ಇದು ಮಧ್ಯಾಹ್ನದ ಆಲಸ್ಯವಿದ್ದಂತೆ, ಅಲ್ಲಿ ನಿಮಗೆ ನಿದ್ದೆ ಬೇಕು ಎಂದು ಅನಿಸುತ್ತದೆ. ನಿಮ್ಮ ಮೆದುಳನ್ನು ಚುರುಕಾಗಿ ಇರಿಸಿಕೊಳ್ಳಲು ನಿಮಗೆ ಸ್ಥಿರವಾದ ಶಕ್ತಿಯ ಅಗತ್ಯವಿದೆ. ರಾಗಿ, ಓಟ್ಸ್, ಧಾನ್ಯಗಳು ಮತ್ತು ತರಕಾರಿಗಳಂತಹ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸ್ಗಳಿಗೆ ಬದಲಾಗಿ ಇವು ಶಕ್ತಿಯನ್ನು ನಿಧಾನವಾಗಿ ಬಿಡುಗಡೆ ಮಾಡುತ್ತವೆ. ಸಕ್ಕರೆ ಪಾನೀಯಗಳು ಮತ್ತು ಎನರ್ಜಿ ಡ್ರಿಂಕ್ಸ್ಗಳನ್ನು ತಪ್ಪಿಸಿ. ಅವು ನಿಮಗೆ ತಾತ್ಕಾಲಿಕ ಉತ್ತೇಜನವನ್ನು ನೀಡುತ್ತವೆ, ಆದರೆ ನಂತರ ನಿಮ್ಮನ್ನು ಶಕ್ತಿಹೀನರನ್ನಾಗಿ ಮಾಡುತ್ತವೆ.
ನಿಮ್ಮ ಮೆದುಳು ನಿಧಾನವಾದ ಸ್ಥಿರವಾದ ಶಕ್ತಿಯನ್ನು ಇಷ್ಟಪಡುತ್ತದೆ, ಸ್ಫೋಟವನ್ನಲ್ಲ. ಸಾಮಾಜಿಕ ಸಂಪರ್ಕವು ಅತ್ಯವಶ್ಯಕ. ನಾವು ಸಾಮಾಜಿಕ ಜೀವಿಗಳು. ಒಂಟಿತನವು ಅರಿವಿನ ಶಕ್ತಿಯ ತ್ವರಿತ ಕುಸಿತಕ್ಕೆ ಕಾರಣವಾಗಿದೆ ಎಂದು ಸಂಶೋಧನೆಗಳು ಹೇಳುತ್ತವೆ. ಅರ್ಥಪೂರ್ಣ ಸಂಭಾಷಣೆಗಳನ್ನು ನಡೆಸುವುದು, ವಿಚಾರಗಳ ಬಗ್ಗೆ ಚರ್ಚಿಸುವುದು ಮತ್ತು ಸ್ನೇಹಿತರೊಂದಿಗೆ ನಗುವುದು ಮೆದುಳನ್ನು ಉತ್ತೇಜಿಸುತ್ತದೆ. ಇದು ನಿಮ್ಮನ್ನು ಯೋಚಿಸಲು, ಕೇಳಲು ಮತ್ತು ಪ್ರತಿಕ್ರಿಯಿಸಲು ಒತ್ತಾಯಿಸುತ್ತದೆ. ಉತ್ಪಾದಕತೆಯ ಹೆಸರಿನಲ್ಲಿ ನಿಮ್ಮನ್ನು ನೀವು ಒಂಟಿ ಮಾಡಿಕೊಳ್ಳಬೇಡಿ. ಪ್ರೀತಿಪಾತ್ರರ ಜೊತೆ ಸಮಯ ಕಳೆಯುವುದು ನಿಮ್ಮ ಮೆದುಳಿನ ಆರೋಗ್ಯಕ್ಕೆ ಒಳ್ಳೆಯದು. ಇದು ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ನಿಮ್ಮ ಮನಸ್ಸನ್ನು ಚುರುಕಾಗಿ ಇಡುತ್ತದೆ. ಅಂತಿಮವಾಗಿ ನಾನು ಮನಸ್ಥಿತಿಯ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ನೀವು ನಿರಂತರವಾಗಿ ನನ್ನ ನೆನಪಿನ ಶಕ್ತಿ ಕೆಟ್ಟದಾಗಿದೆ ಅಥವಾ ನಾನು ಅಷ್ಟು ಬುದ್ಧಿವಂತನಲ್ಲ ಎಂದು ನಿಮ್ಮ ಬಗ್ಗೆ ನೀವೇ ಹೇಳಿಕೊಂಡರೆ ನಿಮ್ಮ ಮೆದುಳು ನಿಮ್ಮನ್ನು ನಂಬುತ್ತದೆ. ಇದನ್ನೇ ಪ್ಲಸೀಬೋ ಎಫೆಕ್ಟ್ ಎನ್ನುತ್ತಾರೆ. ನೀವು ಬೆಳವಣಿಗೆಯ ಮನಸ್ಥಿತಿ ಅಥವಾ ಗ್ರೋತ್ ಮೈಂಡ್ಸೆಟ್ ಅನ್ನು ಅಳವಡಿಸಿಕೊಳ್ಳಬೇಕು. ನನ್ನ ನೆನಪಿನ ಶಕ್ತಿ ಪ್ರತಿದಿನ ಸುಧಾರಿಸುತ್ತಿದೆ ಅಥವಾ ನಾನು ಪ್ರಯತ್ನಿಸಿದರೆ ಇದನ್ನು ಕಲಿಯಬಲ್ಲೆ ಎಂದು ನೀವೇ ಹೇಳಿಕೊಳ್ಳಿ. ನಿಮ್ಮ ಬಗ್ಗೆ ನೀವು ಆಡುವ ಮಾತು ನಿಮ್ಮ ವಾಸ್ತವವನ್ನು ರೂಪಿಸುತ್ತದೆ. ನೀವು ಎಲ್ಲವನ್ನೂ ಸ್ಪಷ್ಟವಾಗಿ ನೆನಪಿಸಿಕೊಳ್ಳಿ. ಪರೀಕ್ಷೆಯಲ್ಲಿ ಅಥವಾ ಪ್ರೆಸೆಂಟೇಷನ್ನಲ್ಲಿ ನೀವು ಅದ್ಭುತವಾಗಿ ಮಾಡುವುದನ್ನು ಕಲ್ಪಿಸಿಕೊಳ್ಳಿ. ಕ್ರೀಡಾಪಟುಗಳು ಕಾರ್ಯಕ್ಷಮತೆಯನ್ನು ಸುಧಾರಿಸಲು ದೃಶ್ಯೀಕರಣ ಅಥವಾ ವಿಜುವಲೈಸೇಷನ್ ಬಳಸುತ್ತಾರೆ ಮತ್ತು ನೀವದನ್ನು ನಿಮ್ಮ ಮನಸ್ಸಿಗೆ ಬಳಸಬಹುದು. ಆದ್ದರಿಂದ ಸ್ನೇಹಿತರೆ, ನಿಮ್ಮ ಮೆದುಳಿನ ಶಕ್ತಿಯನ್ನು ಹೆಚ್ಚಿಸುವುದು ಒಂದೇ ಒಂದು ಮ್ಯಾಜಿಕ್ ಮಾತ್ರೆಗೆ ಸಂಬಂಧಿಸಿದ್ದಲ್ಲ. ಇದೊಂದು ಸಮಗ್ರ ಜೀವನ ಶೈಲಿ. ಇದು ನಿಮ್ಮ ಮೆದುಳಿಗೆ ಸರಿಯಾದ ಕೊಬ್ಬುಗಳು ಮತ್ತು ಆಂಟಿಆಕ್ಸಿಡೆಂಟ್ಸ್ಗಳನ್ನು ತಿನ್ನಿಸುವುದಾಗಿದೆ. ಇದು ಬ್ರಾಹ್ಮಿ ಮತ್ತು ಅಶ್ವಗಂಧದಂತಹ ಗಿಡಮೂಲಿಕೆಗಳೊಂದಿಗೆ ನರಮಂಡಲವನ್ನು ಶಾಂತಗೊಳಿಸುವುದಾಗಿದೆ. ಇದು ಪೊಮೊಡೋರೋ ತಂತ್ರದೊಂದಿಗೆ ನಿಮ್ಮ ಗಮನವನ್ನು ತರಬೇತಿಗೊಳಿಸುವುದಾಗಿದೆ. ಇದು ನ್ಯೂರೋಬಿಕ್ಸ್ ಮತ್ತು ಸೂಪರ್ ಬ್ರೈನ್ ಯೋಗದ ಮೂಲಕ ನಿಮ್ಮ ಮೆದುಳಿಗೆ ಸವಾಲು ಹಾಕುವುದಾಗಿದೆ ಮತ್ತು ಇದು ನಿಮ್ಮ ನಿದ್ರೆ ಹಾಗೂ ಚೇತರಿಕೆಯ ಅಗತ್ಯವನ್ನು ಗೌರವಿಸುವುದಾಗಿದೆ. ಸಣ್ಣ ಹಂತಗಳೊಂದಿಗೆ ಪ್ರಾರಂಭಿಸಿ. ಬಹುಶಃ ನಾಳೆ ನೀವು ಹೆಚ್ಚು ನೀರು ಕುಡಿಯಲು ಮತ್ತು ತಪ್ಪುಕರಣಂ ಅಥವಾ ಬಸ್ಕಿ ಹೊಡೆಯುವ ವ್ಯಾಯಾಮವನ್ನು ಮಾಡಲು ಪ್ರಾರಂಭಿಸಬಹುದು. ಮುಂದಿನ ವಾರ ನೀವು ನಿಮ್ಮ ಆಹಾರದಲ್ಲಿ ವಾಲ್ನಟ್ಸ್ ಮತ್ತು ಬ್ಲೂಬೆರಿ ಅಥವಾ ನೇರಳೆ ಹಣ್ಣುಗಳನ್ನು ಸೇರಿಸಬಹುದು. ಅದರ ಮುಂದಿನ ವಾರ ನೀವು ಪೊಮೊಡೋರೋ ತಂತ್ರವನ್ನು ಪ್ರಯತ್ನಿಸಬಹುದು. ಸ್ಥಿರತೆಯೇ ಇದರ ರಹಸ್ಯ. ನೀವು ಒಂದೇ ರಾತ್ರಿಯಲ್ಲಿ ಐನ್ಸ್ಟೈನ್ ಆಗುವುದಿಲ್ಲ, ಆದರೆ ದಿನದಿಂದ ದಿನಕ್ಕೆ ಮಂಜು ಸರಿದು ಹೋಗುವುದನ್ನು ನೀವು ಗಮನಿಸುತ್ತೀರಿ. ನಿಮಗೆ ಹೆಸರುಗಳು ನೆನಪಾಗುತ್ತವೆ. ನೀವು ಪುಟವನ್ನು ಓದಿದಾಗ ಮಾಹಿತಿಯನ್ನು ನಿಜವಾಗಿಯೂ ಉಳಿಸಿಕೊಳ್ಳುತ್ತೀರಿ. ನೀವು ಹೆಚ್ಚು ಚುರುಕಾಗಿ ಮತ್ತು ಉತ್ಸಾಹದಿಂದ ಇರುವಿರಿ. ನಿಮ್ಮ ಮೆದುಳು ನಿಮ್ಮ ಬಳಿ ಇರುವ ಅತ್ಯಂತ ಅಮೂಲ್ಯವಾದ ಆಸ್ತಿ. ಇದು ನಿಮ್ಮ ದೇಹ, ನಿಮ್ಮ ಭಾವನೆಗಳು, ನಿಮ್ಮ ವೃತ್ತಿಜೀವನ ಮತ್ತು ನಿಮ್ಮ ಸಂಬಂಧಗಳನ್ನು ನಿಯಂತ್ರಿಸುತ್ತದೆ. ಅದರಲ್ಲಿ ಹೂಡಿಕೆ ಮಾಡಿ, ಅದರ ಆರೈಕೆ ಮಾಡಿ ಮತ್ತು ಅದು ನಿಮ್ಮ ಜೀವನದುದ್ದಕ್ಕೂ ನಿಮಗೆ ನಿಷ್ಠೆಯಿಂದ ಸೇವೆ ಸಲ್ಲಿಸುತ್ತದೆ. ನಾನು ವೈಯಕ್ತಿಕವಾಗಿ ಬ್ರಾಹ್ಮಿ ಮತ್ತು ಡೀಪ್ ವರ್ಕ್ ತಂತ್ರಗಳನ್ನು ಪ್ರಯತ್ನಿಸಿದ್ದೇನೆ ಮತ್ತು ನನ್ನ ಉತ್ಪಾದಕತೆಯಲ್ಲಿನ ವ್ಯತ್ಯಾಸವು ನನ್ನ ಜೀವನವನ್ನೇ ಬದಲಾಯಿಸಿದೆ. ನೀವು ಅದನ್ನು ಅನುಭವಿಸಬೇಕೆಂದು ನಾನು ಬಯಸುತ್ತೇನೆ.
ದಯವಿಟ್ಟು ಈ ಸಲಹೆಗಳನ್ನು ಪ್ರಯತ್ನಿಸಿ ಮತ್ತು ಯಾವುದು ಹೆಚ್ಚು ಪರಿಣಾಮಕಾರಿಯಾಗಿದೆ ಎಂದು ನನಗೆ ಕಾಮೆಂಟ್ಗಳಲ್ಲಿ ತಿಳಿಸಿ. ಸೂಪರ್ ಬ್ರೈನ್ ಯೋಗ ನಿಮಗೆ ವಿಭಿನ್ನ ಭಾವನೆಯನ್ನು ನೀಡಿತೆ. ನಿಮ್ಮ ಅಸೈನ್ಮೆಂಟ್ ಪೂರ್ಣಗೊಳಿಸಲು ಪೊಮೊಡೋರೋ ಟೈಮರ್ ನಿಮಗೆ ಸಹಾಯ ಮಾಡಿತೆ. ನನ್ನ ಯಶಸ್ಸಿನ ಕಥೆಗಳನ್ನು ಓದಲು ನಾನು ಇಷ್ಟಪಡುತ್ತೇನೆ. ನಿಮಗೆ ಗಮನಹರಿಸಲು ಸಹಾಯ ಮಾಡುವ ಯಾವುದೇ ಇತರ ಸಲಹೆಗಳಿದ್ದರೆ ಅವುಗಳನ್ನು ನಮ್ಮ ಸಮುದಾಯದೊಂದಿಗೆ ಹಂಚಿಕೊಳ್ಳಿ. ನಾವೆಲ್ಲರೂ ಒಟ್ಟಿಗೆ ಕಲಿಯಲು ಮತ್ತು ಬೆಳೆಯಲು ಇಲ್ಲಿದ್ದೇವೆ. ವೀಕ್ಷಿಸಿದ್ದಕ್ಕಾಗಿ ಮತ್ತು ಉತ್ತಮ ಆರೋಗ್ಯದ ಈ ಪ್ರಯಾಣದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ನ್ಯೂರಾನ್ಗಳನ್ನು ಚುರುಕಾಗಿಡಿ, ಕಲಿಯುತ್ತೇ ಇರಿ ಮತ್ತು ಸದಾ ನಗುತ್ತಿರಿ.